ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ಹರಃ ಓಂ. ದಧಿಶಂಕತುಷಾರಾಭ್ಯಂ ಕ್ಷೀರೋಧರ್ಣವಸಂಭವಂ ನಮಾಮಿ ಶಶಿನಂ ಸೋಮಂ ಶಂಭೋರ್ಮುಕುಟಭೂಷಣಂ. ಎಲ್ಲ ನಮ್ಮ ವೀಕ್ಷಕ ಬಂಧುಗಳಿಗೆ ನಮಸ್ಕಾರ. ನಾವು ಇವತ್ತಿನ ದಿವಸ ಚಂದ್ರಗ್ರಹಣದ ಬಗ್ಗೆ, ಖಗ್ರಾಸ್ ಚಂದ್ರಗ್ರಹಣದ ಬಗ್ಗೆ ಈ ವಿಡಿಯೋ ಮುಖಾಂತರ ನಾವು ನಿಮ್ಗೆ ತಿಳಿಸಲು ಬಯಸ್ತಾ ಇದ್ದೀವಿ. ಶ್ರೀ ಶಾಲಿವಾಂಶಕ್ಕೆ 1942ನೇ ವಿಶ್ವಾವಸುನಾಮ ಸಂವತ್ಸರ ಭಾದ್ರಪದ ಮಾಸದ ಶುಕ್ಲ ಪೂರ್ಣಿಮಾ ತಿಥಿಯಂದು ಈ ಖಗ್ರಾಸ್ ಚಂದ್ರಗ್ರಹಣ ಸಂಭವಿಸಲಿದ್ದು, ಈ ಗ್ರಹಣದ ಪಾಲನೆಯನ್ನು ಅಥವಾ ವೇದಾರಂಭ ಯಾವಾಗ ಆಗುತ್ತೆ ಮತ್ತು ಆ ಸಮಯವನ್ನು ನಾವು ತಿಳ್ಕೊಳ್ಳೋಣ ಬನ್ನಿ. ಮಧ್ಯಾಹ್ನ 12 ಗಂಟೆ 37 ನಿಮಿಷಕ್ಕೆ ವೇದ ಆರಂಭವಾಗುತ್ತೆ. ವೇದ ಆರಂಭಕ್ಕಿಂತ ಮುಂಚೆ ನಾವು ಭೋಜನಾದಿಗಳನ್ನ, ಉಪಹಾರವನ್ನು ಸೇವನೆಯನ್ನು ಮಾಡಿಕೊಳ್ಬೇಕು. ವೇದ ಆರಂಭದ ನಂತರ ಭೋಜನಾದಿಗಳನ್ನು ವರ್ಜಿಸಲಾಗಿದೆ. ಆದರೆ ಅಶಕ್ತರಿಗೆ, ಗರ್ಭಿಣಿಯರಿಗೆ, ವೃದ್ಧರಿಗೆ, ರೋಗಿಗಳಿಗೆ ಸಾಯಂಕಾಲ 5 ಗಂಟೆ 30 ನಿಮಿಷದವರೆಗೆ ನಾವು ಭೋಜನ ಉಪಹಾರವನ್ನು ಮಾಡಿಕೊಳ್ಬೋದು. ಅದಾದ ನಂತರ ಗ್ರಹಣ ಸರಿಯಾಗಿ 9 ಗಂಟೆ 56 ನಿಮಿಷಕ್ಕೆ ಗ್ರಹಣ ಆರಂಭವಾಗುತ್ತೆ. ಅದೇ ರೀತಿ ಗ್ರಹಣದ ಮಧ್ಯಕಾಲ 11 ಗಂಟೆ 42 ನಿಮಿಷಕ್ಕೆ ಗ್ರಹಣ ಭೂಮಿಗೆ ಸ್ಪರ್ಶವಾಗುತ್ತೆ. ಅದೇ ರೀತಿ ಗ್ರಹಣದ ಮೋಕ್ಷಕಾಲ 1 ಗಂಟೆ 27 ನಿಮಿಷದವರೆಗೆ ಗ್ರಹಣ ಇರುತ್ತೆ. ಅಂದರೆ ಟೋಟಲ್ ಆಗಿ 3 ಗಂಟೆ 30 ನಿಮಿಷದವರೆಗೆ ಗ್ರಹಣ ಸಂಭವಿಸಲಿದ್ದು, ದೀರ್ಘಕಾಲದ ಅಂದರೆ ಕಾಲದವರೆಗೆ ನಮಗೆ ಗ್ರಹಣದ ಸಮಯ ಇರೋದರಿಂದ ಈ ಸಮಯದಲ್ಲಿ ಕೇವಲ ಗರ್ಭಿಣಿಯರು ಮಾತ್ರ ಈ ಗ್ರಹಣವನ್ನು ಪಾಲಿಸಬೇಕು ಅಂತಲ್ಲ, ಪ್ರತಿಯೊಬ್ಬರು ಸಹಿತ ಈ ಗ್ರಹಣದ ನಿಯಮಗಳನ್ನ, ಗ್ರಹಣದ ಪಾಲನೆಯನ್ನು ಮಾಡಬೇಕು. ಗ್ರಹಣದ ನಿಯಮಗಳನ್ನ ಯಾವ ರೀತಿ ಪಾಲನೆ ಮಾಡಬೇಕು ಅಥವಾ ಗ್ರಹಣದ ಯಾವಾಗ ಆರಂಭವಾದರಿಂದ ಅಂತ್ಯದವರೆಗೆ ನಾವು ಅಂದರೆ 3 ಗಂಟೆ 30 ನಿಮಿಷದ 3 ಗಂಟೆ 30 ನಿಮಿಷ ಅಂದರೆ 3 ಗಂಟೆ 3.5 ಗಂಟೆ ಗ್ರಹಣ ಇರೋದ್ರಿಂದ ಸರಿಯಾಗಿ 9 ಗಂಟೆ 56 ನಿಮಿಷದ ಒಳಗಡೆ ನಾವು ಯಾವುದಾದ್ರೂ ನದಿ ಹಳ್ಳ ಕೊಳ್ಳಗಳಲ್ಲಿ ಅಥವಾ ಸಾಧ್ಯವಾಗದೆ ಹೋದರೆ ದೇವಸ್ಥಾನದಲ್ಲಿ, ಅದು ಸಾಧ್ಯವಾಗದೆ ಹೋದರೆ ಮನೆಯಲ್ಲಿನೇ ಸಹಿತ ನಾವು ಗ್ರಹಣದ ಪಾಲನೆಯನ್ನು ಮಾಡಿಕೊಳ್ಬೋದು. ಸ್ನಾನವನ್ನು ಮಾಡಿ ಪೂಜೆಯ ಎಲ್ಲ ವ್ಯವಸ್ಥೆಗಳನ್ನ ನಾವು ಇಟ್ಕೊಂಡು ಜಪಸಂಖ್ಯೆಯನ್ನು ನೀವು ಗಣಪತಿ ಬೀಜ ಮಂತ್ರವನ್ನಾಗಲಿ ಅಥವಾ ಸರಸ್ವತಿ ಬೀಜ ಮಂತ್ರ ಆಗಲಿ, ವಿದ್ಯೆ ಬುದ್ಧಿಯ ಸಲುವಾಗಿ ಗಣಪತಿ ಸರಸ್ವತಿ ಆರಾಧನೆ ಬೀಜ ಮಂತ್ರಗಳನ್ನಾಗಲಿ, ಹಲವಾರು ದೇವಿ ದೇವತೆಗಳ ಬೀಜ ಮಂತ್ರಗಳನ್ನಾಗಲಿ ಈ ಸಮಯದಲ್ಲಿ ನಾವು ಸಿದ್ಧಿಯನ್ನು ಮಾಡಿಕೊಳ್ಬೋದು, ಜಪವನ್ನು ಮಾಡಿಕೊಳ್ಬೋದು. ಅದೇ ರೀತಿ ಮನೆಯಲ್ಲಿ ಪೂಜೆ ಪುನಸ್ಕಾರಗಳನ್ನು ಸಹಿತ ಮಾಡಿಕೊಳ್ಬೋದು. ತರ್ಪಣ ಸಹಿತ ಈ ಸಮಯದಲ್ಲಿ ನಾವು ಕೊಡ್ಬೋದು. ಅದೇ ರೀತಿ ನಾವು ಗ್ರಹಣದ ಆರಂಭದಿಂದ ಅಂತ್ಯದವರೆಗೆ ಹಲವಾರು ಜಪತಪಗಳನ್ನು ಮಾಡಿಕೊಂಡು ಸಿದ್ಧಿಯನ್ನು ಮಾಡಿಕೊಂಡು ಆ ಸಿದ್ಧಿ ಮಾಡಿಕೊಂಡಿರುವಂಥ ಮಂತ್ರವನ್ನು ನಾವು ಬಹಳಷ್ಟು ಉಪಯೋಗಕ್ಕೆ ನಮಗೆ ಮುಂದಿನ ಜೀವನದಲ್ಲಿ ಬರುತ್ತೆ. ಅದೇ ರೀತಿ ಗ್ರಹಣದ ಶುಭ ಮತ್ತು ಅಶುಭ ಫಲವನ್ನು ಯಾವ 12 ದ್ವಾದಶ ರಾಶಿಗಳಲ್ಲಿ ಆ ರಾಶಿ ಯಾವ ಯಾವ ರಾಶಿಯವರಿಗೆ ಶುಭ ಫಲ, ಯಾವ ರಾಶಿಯವರಿಗೆ ಅಶುಭ ಫಲ ಅಂತ ನಾವು ಈ ವಿಡಿಯೋ ಮುಖಾಂತರವನ್ನು ನೋಡೋಣ. ಗ್ರಹಣದ ಶುಭ ಫಲ ಏನಂದರೆ ಮೇಷ, ವೃಷಭ, ಕನ್ಯಾ, ಧನು ಈ ರಾಶಿಯವರಿಗೆ ಈ ಗ್ರಹಣ ಸಂಭವಿಸೋದ್ರಿಂದ ಶುಭ ಫಲ ಉಂಟಾಗುತ್ತೆ. ಅದೇ ರೀತಿ ಮಿಥುನ, ಸಿಂಹ, ಕನ್ಯಾ, ಮಕರ ಈ ರಾಶಿಯವರಿಗೆ ಮಿಶ್ರ ಫಲವನ್ನು ನಾವು ಕಾಣಬಹುದು. ಅದೇ ರೀತಿ ಕರ್ಕ, ವೃಶ್ಚಿಕ ಮತ್ತು ಕುಂಭ, ಮೀನ ಈ ರಾಶಿಯವರಿಗೆ ಅನಿಷ್ಟ ಫಲವನ್ನು ನಾವು ಕಾಣ್ಬೋದು. ಅನಿಷ್ಟ ಫಲ ಅಂದರೆ ಕೆಲವೊಂದಿಷ್ಟು ಅನಿಷ್ಟ ಫಲಗಳಾಗಲಿ, ಮಿಶ್ರ ಫಲ ಆಗಲಿ, ಶುಭ ಫಲ ಆಗಿ 12 ರಾಶಿಯವರು ಸಹಿತ ಚಂದ್ರಗ್ರಹದ ಓಂ ಚಂದ್ರಾಯ ನಮಃ ಈ ಮಂತ್ರವನ್ನು ಅಥವಾ ಶಿವಪಂಚಾಕ್ಷರಿ ಮಂತ್ರವನ್ನು ಅಥವಾ ಹಲವಾರು ದೇವತೆಗಳ ಮಂತ್ರಗಳನ್ನ ಪಠನೆ ಮಾಡೋದ್ರಿಂದ ಆ ಅನಿಷ್ಟ ಫಲಗಳನ್ನು ಅಥವಾ ಗ್ರಹಣ ಮುಗಿದ ನಂತರ ಅಂದರೆ ಮರುದಿನ ಅಥವಾ ಗ್ರಹಣದ ಸಂದರ್ಭದಲ್ಲಿ ಯಾವುದಾದ್ರು ದೇವಸ್ಥಾನದಲ್ಲಿ ಅಥವಾ ಮಠದಲ್ಲಿ ಅಥವಾ ಗುರುಗಳಿಗೆ ಅಕ್ಕಿಯನ್ನು, ತಂಡುಲವನ್ನು ಅಥವಾ ಬಿಳಿ ಬಟ್ಟೆಯನ್ನು ಅಥವಾ ಬಿಳಿ ಪದಾರ್ಥವನ್ನು ದಾನ ಮಾಡೋದ್ರಿಂದನೂ ಸಹಿತ ಆ ಅಶುಭ ಫಲವನ್ನು ನಾವು ಶುಭ ಫಲವಾಗಿ ನಾವು ಪಡ್ಕೊಳ್ಬೋದು. ಈ ಗ್ರಹಣವು ಸಂಪೂರ್ಣವಾಗಿ ಭಾರತ ದೇಶದಲ್ಲಿ ಸಂಪೂರ್ಣ ಎಲ್ಲೆಡೆ ಕಾಣ್ತಿರೋದ್ರಿಂದ ಭಾರತದಲ್ಲಿರುವಂತಹ ಎಲ್ಲರೂ ಸಹಿತ ಈ ಗ್ರಹಣದ ಪಾಲನೆಯನ್ನು ಮಾಡ್ಕೊಳ್ಬೇಕು. ಅದೇ ರೀತಿ ಏಷ್ಯಾ ಖಂಡ, ಆಫ್ರಿಕಾ, ಪೂರ್ಣ Europe, Australia, New Zealand, Norway, Antarctica ಈ ದೇಶದಲ್ಲಿ ಸಹಿತ ಈ ಗ್ರಹಣದ ಛಾಯೆಯನ್ನು ನಾವು ಕಾಣಬಹುದು. ಅದಕ್ಕಾಗಿ ಎಲ್ಲ ವೀಕ್ಷಕರು, ಗ್ರಹಣ ಅಂದರೆ ಒಂದು ಪ್ರಕೃತಿಯಲ್ಲಿ ನಡೆಯುವಂತಹ ಒಂದು ವಿಸ್ಮಯ ಅಂತ ನಾವು ನೋಡ್ಬೋದು. ಗ್ರಹಣ ಸಂದರ್ಭದಲ್ಲಿ ಅಶುಭ ಫಲ ಇರುವವರು ಆ ಗ್ರಹಣವನ್ನು ನೋಡಬಾರ್ದು ಅಂತ ಕೆಲವೊಂದು ಕಡೆ ಹೇಳಿದ್ದಾರೆ. ಅದಕ್ಕೋಸ್ಕರ ಗ್ರಹಣ ಸಂದರ್ಭದಲ್ಲಿ ಅಶಕ್ತರಾಗಲಿ, ವೃದ್ಧರಾಗಲಿ, ಗರ್ಭಿಣಿಯರಾಗಲಿ ಹೊರಗಡೆ ಗ್ರಹಣ ಸಂಭವಿಸುವಂಥ ಸಮಯದಲ್ಲಿ ಹೊರಗಡೆ ತಿರುಗಾಡೋದಾಗಲಿ ಬರೋದಾಗಲಿ ಮಾಡಬಾರ್ದು. ನೀವು ನೋಡೋದಿದ್ರೆ ಟಿವಿಯಲ್ಲಿ ಆಗಲಿ ಕೆಲವೊಂದಿಷ್ಟು ಉಪಕರಣದ ಮುಖಾಂತರ ಆ ಗ್ರಹಣದ ಛಾಯೆಯನ್ನು ನೀವು ನೋಡ್ಬೋದು. ಗ್ರಹಣ ಅಂದರೆ ಏನು ಅಥವಾ ಗ್ರಹಣದ ಎಲ್ಲಿಂದ ಆರಂಭವಾಯಿತು ಅಂದರೆ ನಾವು ಒಂದು ಪುರಾಣದ ಕಥೆಯನ್ನು ನಾವು ನೋಡೋಣ. ಏನಂದರೆ, ಕ್ಷೀರಸಾಗರ ಮಂಥನದ ಸಮಯದಲ್ಲಿ ದೇವತೆಗಳು ಹಾಗೂ ರಾಕ್ಷಸರು ಆ ಕಡಗೋಲ್ನ ಪರ್ವತವನ್ನು ಕಡಗೋಲನ್ನಾಗಿ ಮಾಡಿ ಕ್ಷೀರಸಾಗರ ಮಂಥನವನ್ನು ಮಾಡ್ತಾ ಇರ್ತಾರೆ. ಆ ಸಮಯದಲ್ಲಿ ಹಲವಾರು ರೀತಿ ವಜ್ರಾಯುಧ ಆಗ್ಬೋದು, ಇಂದ್ರನಿಗೆ ಕೊಡುವಂಥ ಲಕ್ಷ್ಮಿ ಆಗಲಿ, ಪ್ರತಿಯೊಂದು ಒಂದು ವಸ್ತುಗಳನ್ನು ಉತ್ಪತ್ತಿ ಆಗುತ್ತೆ. ಅದೇ ರೀತಿ ಆ ಅಮೃತ ಕಲಶ ಬರೋದಕ್ಕಿಂತ ಮುಂಚೆ ಒಂದು ವಿಷ, ಹಾಲಾಹಲ ವಿಷ ಬರುತ್ತೆ. ಆ ವಿಷ ಬಂದ ನಂತರ ಎಲ್ಲರೂ ಸಹಿತ ಯೋಚನೆಯನ್ನು ಮಾಡ್ತಾರೆ, ಇದು ಈ ವಿಷಯವನ್ನು ಯಾರು ಪ್ರಾಶನ ಮಾಡೋರು ಅಥವಾ ಈ ವಿಷಯದಿಂದ ಸಮಸ್ಯೆ ಆಗುತ್ತೆ ಅಂತ. ಆವಾಗ ಭಗವಂತ ಪರಮಾತ್ಮ ಮಹಾದೇವ ಶಿವಶಂಕರ ಭೋಲಾಶಂಕರ ಬಂದು ಆ ವಿಷವನ್ನು, ಹಾಲಾಹಲ ವಿಷವನ್ನು ಪ್ರಾಶನವನ್ನು ಮಾಡ್ತಾನೆ. ಆ ಪ್ರಾಶನವನ್ನು ಮಾಡಿದ ನಂತರ ಆಮೇಲೆ ಅಮೃತ ಕಲಶ ಬರುತ್ತೆ. ಅಮೃತ ಕಲಶ ಬಂದ ನಂತರ ವಿಷ್ಣು ಮೋಹಿನಿ ಅವತಾರದಲ್ಲಿ ರಾಕ್ಷಸರಿಗೆ ಮೋಹಗೊಳಿಸಿ ಈ ಅಮೃತವನ್ನು ದೇವತೆಗಳಿಗೆ ಪ್ರಾಶನ ಮಾಡಿಸಬೇಕು ಅನ್ನೋ ಒಂದು ಉದ್ದೇಶದಿಂದ ಮೋಹಿನಿ ಒಂದು ರೂಪದಲ್ಲಿ ಬರ್ತಾರೆ. ಬಂದಾಗ ಹಲವಾರು ಜನ ರಾಕ್ಷಸರ ಆ ಮೋಹಿನಿಯ ಸೌಂದರ್ಯವನ್ನು ನೋಡಿ ಮೋಹಿತರಾಗಿ ಬೆನ್ನತ್ತುತ್ತಾರೆ. ಅವಾಗ ಬಹಳಷ್ಟು ವೈಯಾರವನ್ನು ಮಾಡಿ ಆ ರಾಕ್ಷಸರಿಗೆಲ್ಲ ಮೋಹಿನಿ ಅವತಾರದಲ್ಲಿರುವಂಥ ವಿಷ್ಣು ಮೋಹವನ್ನುಗೊಳಿಸಿ ದೇವರ ಮೇಲೆ ಕರುಣೆ ಬರುವಂಥ ಮಾತುಗಳನ್ನ ಆಡಿ ಮೊದಲು ದೇವರಿಗೆ ಪ್ರಾಶನ, ಈ ಅಮೃತ ಪ್ರಾಶನವನ್ನು ಮಾಡಿ ನಿಮಗೆ ಮತ್ತೆ ಅಮೃತವನ್ನು ಕೊಡಿಸ್ತೀನಿ ಅಂತ ಹೇಳಿದಾಗ ಒಂದು ಲೈನು ದೇವತೆಗಳು ಮತ್ತೊಂದು ಲೈನು ರಾಕ್ಷಸರನ್ನ ಕೂಡಿಸಿ ಅಮೃತ ಪ್ರಾಶನವನ್ನು ಮಾಡಿಸ್ತಾ ಬರ್ತಾರೆ. ಆ ಸಮಯದಲ್ಲಿ ಒಬ್ಬ ಮಾಯಾವಿ ರಾಕ್ಷಸ ತನ್ನ ವೇಷವನ್ನು ಬದಲಿಸುವಂತಹ ಒಂದು ಕಲೆಯನ್ನು, ಶಕ್ತಿಯನ್ನು, ವಿದ್ಯೆಯನ್ನು ಕಲ್ತಿರುವಂತಹ ರಾಕ್ಷಸ ಆ ದೇವತೆಗಳ ಪಂಕ್ತಿಯಲ್ಲಿ, ದೇವತೆಗಳ ಸಾಲಲ್ಲಿ ಬಂದು ಕುಳಿತುಕೊಳ್ತಾರೆ. ಆ ಸಮಯದಲ್ಲಿ ಈ ಕಡೆ ಚಂದ್ರ, ಈ ಕಡೆ ಸೂರ್ಯ, ಇವರಿಬ್ಬರ ನಡುವೆ ಆ ರಾಕ್ಷಸ ದೇವತಾ ವೇಷದಲ್ಲಿ ಬಂದು ಕುಳಿತುಕೊಂಡಾಗ ಎಲ್ಲರೂ ಸಹಿತ ಅಮೃತ ಪ್ರಾಶನವನ್ನು ಮಾಡ್ತಾ ಬರ್ತಾ ಇರ್ತಾರೆ. ಆ ಬರುವಂತಹ ಸಮಯದಲ್ಲಿ ಸೂರ್ಯದೇವರಿಗೆ ಅಮೃತ ಪ್ರಾಶನವಾಗುತ್ತೆ. ಆನಂತರ ಆ ಚಂದ್ರಕ್ಕಿಂತ ಮುಂಚೆ ಆ ಬಂದಿರುವಂತಹ ರಾಕ್ಷಸ ವೇಷದಲ್ಲಿರುವಂತಹ, ದೇವರ ವೇಷದಲ್ಲಿರುವಂತಹ ರಾಕ್ಷಸನಿಗೆ ಅಮೃತ ಪ್ರಾಶನ ಮಾಡಬೇಕಾಗುತ್ತೆ. ಆ ಸಮಯದಲ್ಲಿ ಈ ರೀತಿ ಕೈಯನ್ನು ಮಾಡಿದಾಗ ಆ ಅಮೃತದ ಹನಿ ಆ ಕಲಶದಿಂದ ಆ ಮೋಹಿನಿ ರೂಪದಲ್ಲಿರುವಂಥ ವಿಷ್ಣು ಕೊಡುವಾಗ ಈ ಚಂದ್ರ ಮತ್ತು ಸೂರ್ಯರಿಗೆ ಆ ರಾಕ್ಷಸನ ದೇಹ, ಆ ದೇವತೆಯ ವೇಷದಲ್ಲಿರುವಂಥ ರಾಕ್ಷಸನ ದೇಹ ಸ್ಪರ್ಶವಾಗತ್ತೆ. ಆ ಸ್ಪರ್ಶವಾದಾಗ ಸನ್ನೆಯನ್ನು ಮಾಡ್ತಾರೆ ಚಂದ್ರ ಮತ್ತು ಸೂರ್ಯ. ಈ ದೇವತೆ ಅಲ್ಲ, ಇದು ಬೇರೆ ದೇವತಾ ವೇಷದಲ್ಲಿರುವಂತಹ ಒಬ್ಬ ವ್ಯಕ್ತಿ ನಮ್ಮ ಸಮೂಹದಲ್ಲಿ ಬಂದು ಕುಳಿತುಕೊಂಡಿದ್ದಾನೆ ಅಂತ ಹೇಳಿದಾಗ ಅಮೃತದ ಹನಿ ಕೈಯಲ್ಲಿ ಬಿದ್ದಾಗ ಪ್ರಾಶನವನ್ನು ಮಾಡಕ್ಕೆ ಹೋಗ್ತಾನೆ. ಅವಾಗ ಮೋಹಿನಿ ಅವತಾರದಲ್ಲಿರುವಂಥ ವಿಷ್ಣು ಸುದರ್ಶನ ಚಕ್ರವನ್ನು ಬಿಟ್ಟು ರುಂಡವನ್ನು ಮುಂಡವನ್ನು ಬೇರೆ ಮಾಡ್ತಾರೆ. ಆದರೆ ಅಮೃತದ ಹನಿ ಆ ಬಾಯಲ್ಲಿ ಮತ್ತು ದೇಹದಲ್ಲಿ ಪ್ರವೇಶ ಆಗಿರೋದ್ರಿಂದ ಅದು ಶಾಶ್ವತವಾಗಿ ಉಳಿದ್ಬಿಡುತ್ತೆ. ಅದೇ ರಾಹು ಮತ್ತು ಕೇತು ಅಂತ ಈಗಲೂ ಸಹಿತ ನಾವು ನವಗ್ರಹ ದೇವತೆಯಲ್ಲಿ ರಾಹು ಮತ್ತು ಕೇತು ದೇವತೆ ಅಂತ ಪೂಜೆಯನ್ನು ಮಾಡ್ತೇವೆ. ರಾಕ್ಷಸ ಇದ್ರೂ ಸಹಿತ ಅಮೃತದ ಪ್ರಾಶನವಾದ್ದರಿಂದ ಆ ಅಮರತ್ವ ಪ್ರಾಪ್ತಿಯಾಗಿ ಇಲ್ಲಿವರೆಗೆ ಸೂರ್ಯ ಮತ್ತು ಚಂದ್ರನಿಗೆ ರಾಕ್ಷಸ ದೇವತೆ ಅಂದರೆ ರಾಹು ಮತ್ತು ಕೇತು ಹೇಳ್ತಾರೆ. ಪ್ರತಿಯೊಂದು ಸಲ ನೀವು ದೇವತೆಗಳಿಗೆ ಹೇಳಿದ್ರು, ವಿಷ್ಣುವಿನಿಗೆ ಸುದರ್ಶನ ಚಕ್ರ ಪ್ರಯೋಗ ಮಾಡ್ಲಿಕ್ಕೆ ಹೇಳಿದ್ರಿಂದ ನಾನು ವರ್ಷದಲ್ಲಿ ಒಂದು ಅಥವಾ ಎರಡು ಸರ್ತಿ ನಾನು ನಿಮ್ಮ ಗ್ರಹಣದ ಮುಖಾಂತರ ನಿಮಗೆ ಸಮಸ್ಯೆಯನ್ನು ಮಾಡ್ತೀನಿ ಅಂತ ಹೇಳ್ತಾನೆ. ಅದಕ್ಕೋಸ್ಕರನೇ ಪ್ರತಿ ವರ್ಷದಲ್ಲಿ ಬೇರೆ ಬೇರೆ ಕಡೆ ಗ್ರಹಣಗಳು ಸಂಭವಿಸುತ್ತೆ. ಅದೇ ಈಗಲೂ ಸಹಿತ ನಾವು ರಾಹು ಮತ್ತು ಕೇತು ಗ್ರಹಗಳು ಮುಖಾಂತರ ಚಂದ್ರ ಮತ್ತು ಸೂರ್ಯನಿಗೆ ಗ್ರಹಣ ಹಿಡಿಯುವಂತಹ ಸಮಯವನ್ನು ಅಥವಾ ಜ್ಯೋತಿಷ್ಶಾಸ್ತ್ರದ ಲೆಕ್ಕಾಚಾರದ ಪ್ರಕಾರ ನಾವು ನೋಡಬಹುದು. ನಮಗೆ ತಿಳಿದಷ್ಟು ಮಟ್ಟಿಗೆ ಈ ವಿಡಿಯೋದಲ್ಲಿ ಆ ಗ್ರಹಣದ ಬಗ್ಗೆ ಮತ್ತು ರಾಹುಕೇತುಗಳ ಬಗ್ಗೆ ತಿಳಿಸುವ ಪ್ರಯತ್ನವನ್ನು ಮಾಡಿದ್ದೀವಿ. ಈ ವಿಡಿಯೋ ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಮ್ಮನ್ನು ಪ್ರೋತ್ಸಾಹಿಸಿ. ಇನ್ನಷ್ಟು ಹೆಚ್ಚಿನ ವಿಷಯಗಳಿಗೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ ಅಂತ ಕೇಳ್ಕೊಳ್ತಾ ಇದ್ದೀವಿ. ಎಲ್ಲರಿಗೆ ಶುಭವಾಗಲಿ, ಶುಭಮಸ್ತು, ನಮಸ್ಕಾರ.